2 ದಿನದಿಂದ ಅನಾನುಕೂಲ ಇದ್ದ ಕಾರಣ ಲೈವಿಗೆ ಬರಲಿಕ್ಕೆ ಆಗಿಲ್ಲ, ಕ್ಷಮೆ ಇರಲಿ. ಹಾಗಾಗಿ ಇವತ್ತು 1 ಅವರ್ ಅಥವಾ 1.5 ಅವರ್, 1.5 ಗಂಟೆವರೆಗೂ ಸ್ವಲ್ಪ ಬಿಡುವಿದ್ದ ಕಾರಣ ಲೈವಿಗೆ ಬಂದಿದ್ದೇನೆ. ಇಂದಿನ ದಿನ ನವರಾತ್ರಿ ಪ್ರಾರಂಭ. ಹಾಗಾಗಿ ಶೈಲಪುತ್ರಿ ಮೊದಲನೇ ದಿನದಿಂದ ಶೈಲಪುತ್ರಿ ದೇವಿಯನ್ನು ಆರಾಧನೆ ಪ್ರಾರಂಭ ಆಗುತ್ತೆ. ಹಾಗೆ ಇಂದಿನ ದಿನ ವಿಶೇಷವನ್ನು ತಿಳಿದುಕೊಳ್ಳೋಣ. ಅಂದರೆ ಇಂದಿನ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳೋಣ. ದಿನಾಂಕ 22 ಸೆಪ್ಟೆಂಬರ್ 2025, ವಾರ ಸೋಮವಾರ, ಪಕ್ಷ ಶುಕ್ಲ ಪಕ್ಷ, ತಿಂಗಳು ಅಶ್ವಯುಜ, ತಿಥಿ ಪ್ರತಿಪದ. ಬೆಳಿಗ್ಗೆ 2:55ರಿಂದ ಸೆಪ್ಟೆಂಬರ್ 23ರವರೆಗೆ ಇರುತ್ತೆ. ನಂತರ ದ್ವಿತೀಯ ಶುರುವಾಗುತ್ತೆ. ನಕ್ಷತ್ರ ಉತ್ತರ ಫಾಲ್ಗುಣ ನಕ್ಷತ್ರ ಬೆಳಿಗ್ಗೆ 11:24ರವರೆಗೆ ಇದೆ ಇವತ್ತು. ಹಾಗಾಗಿ ನಂತರ ಹಸ್ತ ನಕ್ಷತ್ರ ಶುರುವಾಗುತ್ತೆ. ಆಲ್ರೆಡಿ ಈಗ ಹಸ್ತ ನಕ್ಷತ್ರ ನಡೀತಾ ಇದೆ. ಅಭಿಜಿತ್ ಕಾಲ ಇವತ್ತು ಮುಹೂರ್ತದ ಕಾಲ ಬೆಳಿಗ್ಗೆ 11:48ರಿಂದ 12:36ರವರೆಗೆ ಇದೆ. ಅಭಿಜಿತ್ ಕಾಲ ಇದೆ. ಅಮೃತ ಕಾಲ ಇವತ್ತಿಲ್ಲ, ಯಾವುದೇ ಕಾರಣಕ್ಕೂ ಅಮೃತ ಕಾಲ ಇವತ್ತಿಲ್ಲ. ರಾಹು ಕಾಲ ಬೆಳಿಗ್ಗೆ 7:40ರಿಂದ ಬೆಳಿಗ್ಗೆ 9:10ರವರೆಗೆ ಇದೆ. ಹಾಗೆ ರಾಹು ಕಾಲ ಮುಕ್ತಾಯ ಆಗಿದೆ. ಯಮಗಂಡ ಕಾಲ 10:41ರಿಂದ ಮಧ್ಯಾಹ್ನ 12:12ವರೆಗೂ ಇದೆ. ಯಮಗಂಡ ಕಾಲ ಕೂಡ ಮುಕ್ತಾಯ ಆಗಿದೆ. ನಂತರ ಗುಳಿಗ ಕಾಲ 1:43 ಮಧ್ಯಾಹ್ನದಿಂದ 3:14ರವರೆಗೆ ಗುಳಿಗ ಕಾಲ ಇದೆ. ಹಾಗೆ ವಿಶ್ವವಸುನಾಮ ಈ ವರ್ಷ ಸಂವತ್ಸರ ಇದೆ. ಇಂದಿನ ಮಂಗಳವಾರ ನವರಾತ್ರಿ ಪ್ರಾರಂಭವಾಗಿದೆ. ಎಲ್ಲ ರೀತಿ ಇಂದಿನಿಂದ ನಿಮಗೆ ಶುಭಕರವಾಗಲಿ ಅಂತ ನಾನು ಹಾರೈಸ್ತೇನೆ. ಈಗ ಮುಂದೆ 12 ರಾಶಿಗಳ ದಿನ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇಂದು ನಿಮಗೆ ಅದೃಷ್ಟದ ದಿನ ಅಂತ ಹೇಳಬಹುದು.
ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇಂದು ಉತ್ತಮ ದಿನ. ಯಾವುದೇ ರೀತಿಯ ಒಂದು ಒಳ್ಳೆಯ ವ್ಯವಹಾರಕ್ಕಾಗಲಿ, ಒಳ್ಳೆಯ ಒಂದು ಅವಕಾಶಕ್ಕಾಗಲಿ ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳಿದ್ರೆ ಇಂದಿನ ದಿನ ಶುಭಕರ ಏನಂದರೆ ಮೇಷರಾಶಿ ಶುಭ ಅಂತ ಹೇಳ್ಬೋದು. ಹಾಗೆ ಯಾವುದೇ ರೀತಿಯಲ್ಲಿ ಇವತ್ತು ಏನಾದರೂ ವಿಷಯಕ್ಕೆ, ಯಾವುದೇ ವಿಶೇಷ ಕಾರ್ಯಕ್ಕೆ ಯಾವುದು ಮುಂದುವರಿಬೇಕಾದ್ರೆ ಯಾವುದೇ ಹಿಂಜರಿಯುವಂಥ ಅವಶ್ಯಕತೆ ಇಲ್ಲ, ಧಾರಾಳವಾಗಿ ಮುಂದುವರಿಬೋದು. ನಂತರ ವೃಷಭ ರಾಶಿ. ಇಂದು ನೀವು ಕೆಲವು ಸವಾಲುಗಳನ್ನು ಎದುರಿಸಬೇಕಾಗಬಹುದು. ತಾಳ್ಮೆಯಿಂದ ಮತ್ತು ಶಾಂತವಾಗಿರಿ ಅಂತ ಇದೆ. ಓಕೆ, ಇಂದು ನೀವು ಕೆಲವು ಸವಾಲುಗಳು ಅಂದರೆ ಕೆಲವು ಅಡೆತಡೆಗಳು, ಚಾಲೆಂಜಸ್, ಜೀವನದಲ್ಲಿ ಕೆಲವು ಚಾಲೆಂಜಸ್ ಬರ್ಬೋದು, ಅಡೆತಡೆಗಳು ಸ್ವಲ್ಪ ಬರ್ಬೋದು, ಸಿಟ್ಟು ಸಿಡುಕು, ಮನೆಯಲ್ಲಿ ಕಿರಿಕಿರಿ, ತಾಪತ್ರಗಳಾಗಿರುವಂಥದ್ದು, ಇಲ್ಲ ಸ್ನೇಹಿತರಿಂದ ಆಗಿರ್ಬೋದು, ಹೊರಗಿನ ಬಳಗದಿಂದ ಆಗಿರ್ಬೋದು, ಸ್ವಲ್ಪ ಏನಾದರೂ ನಿಮ್ಮ ಕಡೆ ನಿಮ್ಮ ಕೈಯಿಂದ ಏನಾದರೂ ತೊಂದರೆಗಳಾಗುವಂಥ ಕೆಲವು ಪರಿಸ್ಥಿತಿ ಇದೆ ಇವತ್ತು. ಹಾಗಾಗಿ ಇವತ್ತು ಎಷ್ಟು ನೀವು ಶಾಂತವಾಗಿರ್ತೀರೋ, ಓಕೆ, ನೀವೇನೋ ತಪ್ಪುಗಳು ಮಾಡಿದರೂ ಕೂಡ ಇವತ್ತು ಶಾಂತವಾಗಿ ವರ್ತಿಸಿದಲ್ಲಿ ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆಗಳು ಆಗಲ್ಲ ಅಂತ ಕಂಡು ಬರ್ತಾ ಇದೆ. ನಂತರ ವೃಷಭ ರಾಶಿಗೆ ಹೋಗೋಣ. ಇಂದು ನಿಮ್ಮ ಸೃಜನಶೀಲತೆ ಹೆಚ್ಚಾಗುತ್ತದೆ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಅಂದರೆ ನಿಮಗೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಯಾವುದೇ ಈ ನವರಾತ್ರಿ ಸಂದರ್ಭದಲ್ಲಿ ಇವತ್ತೇನಾದರೂ ನೀವು ಯಾವುದಾದ್ರು ಒಂದು ಹೊಸ ವ್ಯವಹಾರಗಳಿಗೆ, ಯಾವುದಾದ್ರು ಯೋಜನೆಗಳಿಗೆ, ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಬೇಕು ಅಂತ ಉದ್ದೇಶ ಇದ್ದಲ್ಲಿ ಇವತ್ತು ಖಂಡಿತವಾಗಿ ನೀವು ಮುಂದುವರಿಬೋದು. ಕರ್ಕಾಟಕ ರಾಶಿ. ಇಂದು ನೀವು ನಿಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವಿರಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವಿರಿ. ಓಕೆ, ಇಂದು ನಿಮ್ಮ ವೈಫ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ನಿಮ್ಮ ಕುಟುಂಬ ಆಗಿರ್ಬೋದು, ಮಕ್ಕಳೊಟ್ಟಿಗೆ ಆಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಯಾರೊಟ್ಟಿಗಾದ್ರೂ ಅಕ್ಕ ತಂಗಿ ಯಾರು ಆಗಿರ್ಬೋದು, ಯಾರೊಟ್ಟಿಗೆ ಕೂಡ ನೀವು ಚೆನ್ನಾಗಿರ್ತೀರ ಅಂತ ಕಂಡು ಬರ್ತಾರೆ. ಕುಟುಂಬದೊಟ್ಟಿಗೆ ಪ್ರೀತಿ ಹೆಚ್ಚು ಸಮಯ ಕಳೆಯುವಿರಿ. ಓಕೆ, ಆರಾಮಾಗಿ ಫ್ರೀ ಇದ್ದೀರಾ, ಯಾವುದೇ ಅಡೆತಡೆ ಇರಲ್ಲ, ನಿಮ್ಮ ತೊಂದರೆ ಇರಲ್ಲ, ಕಿರಿಕಿರಿ ಯಾವುದೂ ಇರಲ್ಲ. ಆರಾಮಾಗಿ ನೆಮ್ಮದಿಯಿಂದ ಇವತ್ತು ನೀವು ಕುಟುಂಬದೊಂದಿಗೆ ಹೆಚ್ಚು ಕಾಲ ಸಮಯ ಕಳೆಯುವಿರಿ. ಸಿಂಹರಾಶಿ. ಇಂದು ನಿಮಗೆ ಕೆಲವು ಆರ್ಥಿಕ ಲಾಭಗಳು ಸಿಗಬಹುದು. ನಿಮ್ಮ ಹಣಕಾಸಿನ ಸ್ಥಿತಿಯಲ್ಲಿ ಸುಧಾರಿಸಲು ಇಂದು ಉತ್ತಮ ಸಮಯ. ಅಂದರೆ ಇಂದು ನಿಮ್ಮ ಆರ್ಥಿಕ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಾಗಿ ಏನಾದರೂ ತೊಂದರೆಗಳು ಇದ್ದಲ್ಲಿ, ಸ್ವಲ್ಪ ಸಾಲದ ಬಾಧೆ ಕಿರಿಕಿರಿ ಇದ್ದಲ್ಲಿ ಇವತ್ತು ಸ್ವಲ್ಪ ಸ್ವಲ್ಪ ನೆಮ್ಮದಿಯಾಗಿ ಇರ್ತೀರಾ ಅಂತ ಹೇಳ್ಬೋದು. ನೀವು ಯಾವುದೇ ರೀತಿ ತೊಂದರೆ ತಾಪದ ಇಲ್ಲದೆ, ಇದಕ್ಕಿಂತ ಮುಂಚೆ ನೀವು ಸ್ವಲ್ಪ ಸಾಲದ ಗೊಂದಲಗಳಾಗಿರ್ಬೋದು, ಹಣಕಾಸು ಬರೋದು ತೋಳೋದು ವ್ಯವಹಾರ ಆಗಿರ್ಬೋದು, ಸ್ವಲ್ಪ ಗೊಂದಲ ಇರ್ಬೋದು. ಇವಾಗಿನಿಂದ ನಿಮ್ಗೆ ಎಲ್ಲ ರೀತಿಯಿಂದಲೂ ಕೂಡ ಸಮಸ್ಯೆಗಳು ಸ್ವಲ್ಪ ನಿವಾರಣೆ ಆಗುತ್ತೆ. ಹಿಂದಿನ ದಿನ ಸ್ವಲ್ಪ ನೆಮ್ಮದಿಯಿಂದ ಇರ್ತೀರ ಅಂತ ಹೇಳ್ಬೋದು ನಾವು. ಸಿಂಹರಾಶಿ ಆಯ್ತು. ನಂತರ ಕನ್ಯಾ ರಾಶಿ. ಇಂದು ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಆರೋಗ್ಯಕರ ಆಹಾರವನ್ನು ಸೇವಿಸಿ ಮತ್ತು ಸಾಕಷ್ಟು ವಿಶ್ರಾಂತಿ ಪಡೆಯಿರಿ. ಕನ್ಯಾ ರಾಶಿಯವರೇ, ಇವತ್ತು ನೀವು ಆರೋಗ್ಯದಲ್ಲಿ ಸಮಸ್ಯೆ ಅನುಭವಿಸ್ತೀರಿ ಅಂತ ಬರ್ತಾ ಇದ್ದೀವಿ ಅಂತ ರಾಶಿ ಭವಿಷ್ಯದಲ್ಲಿ. ಹಾಗಾಗಿ ಹೊರಗಿನ ಆಹಾರಗಳನ್ನು ಯಾವುದೇ ಕಾರಣಕ್ಕೂ ಇವತ್ತು ತಿನ್ನಬೇಡಿ. ಇವತ್ತು ಏನಾದರೂ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಆಗಬಾರ್ದು. ಯಾಕಂದರೆ ಈ ನವರಾತ್ರಿ ಪ್ರಾರಂಭದಲ್ಲಿ ಯಾವುದೇ ರೀತಿ ಸ್ವಲ್ಪ ನಿಮಗೆ ಈ ಒಂದು ಸಂದರ್ಭದಲ್ಲಿ ಕಷ್ಟ ನಷ್ಟಗಳು, ಅಡೆತಡೆಗಳು, ತೊಡಕುಗಳು ಯಾವುದೇ ಕಾರಣಕ್ಕೂ ಬರಬಾರದು. ಒಂದು ವೇಳೆ ಬಂದರೆ ಅದೇನಾಗ ಸ್ವಲ್ಪ ಹಂಗೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ. ಹಾಗೆ ಇವತ್ತು ಏನೇ ಇದ್ರೂ ಕೂಡ ಮನೆ ಆಹಾರವನ್ನೇ ಸೇವಿಸಿ, ಮನೆ ಆದಷ್ಟು ಮನೇಲಿ ಇರೋಕ್ಕೆ ಪ್ರಯತ್ನ ಮಾಡಿ. ಓಕೆ, ಯಾವುದೇ ಕಾರಣ ಹೊರಗಡೆ ಹೋಗೋದು ಬಿಟ್ಟು ಮನೇಲಿ ಇರಿ. ಆರೋಗ್ಯ ಸಮಸ್ಯೆಗಳು ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ನಂತರ ತುಲಾರಾಶಿ. ಇಂದು ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳನ್ನು ಕಾಣಬಹುದು. ಹೊಸ ಅವಕಾಶಗಳನ್ನು ಸ್ವೀಕರಿಸಿದ್ದರಾಗಿರಿ. ಅಂದರೆ ನೀವು ಇಷ್ಟರೊಳಗೆ ಏನು ಕೆಲಸಗಳು ಮಾಡ್ತಾ ಇದ್ದೀರೋ ಆ ಕೆಲಸಗಳಲ್ಲಿ ಇವತ್ತು ಒಳ್ಳೆ ರೀತಿಯಲ್ಲಿ ಒಂದು ಯಶಸ್ವಿ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಅಂದರೆ ಬದಲಾವಣೆಗಳಾಗುತ್ತೆ ಅಂತ ಹೇಳ್ಬೋದು. ಬದಲಾವಣೆ ಅಂದ್ಕೊಂಡು ಒಂದು ಮೇಲ್ಮಟ್ಟಕ್ಕೆ ಹೋಗುವಂಥದ್ದು, ಪ್ರಮೋಷನ್ ಆಗುವಂತಾಗಿರ್ಬೋದು, ಒಂದು ಏನೋ ಒಂದು ಸಮಾಧಾನಕರವಾದ ಒಂದು ಮುಂದುವರಿಬೋದು ನಿಮಗೆ. ಹಾಗಾಗಿ ಹೊಸ ಬದಲಾವಣೆ, ಹೊಸ ಅವಕಾಶಗಳು ನಿಮಗೆ ಈ ದಿನ ನಿಮಗೆ ಸಿಗಬಹುದು. ಹಾಗೆ ವೃಶ್ಚಿಕ ರಾಶಿ. ಇಂದು ನೀವು ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ನಿಮ್ಮ ಕೋಪವನ್ನು ನಿಯಂತ್ರಿಸಿ ಮತ್ತು ಶಾಂತವಾಗಿರಿ. ಅಂದರೆ ವೃಶ್ಚಿಕ ರಾಶಿಯವರಿಗೆ ಆದಷ್ಟು ಇವತ್ತು ಸ್ವಲ್ಪ ಕೋಪ ಸ್ವಲ್ಪ ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡಷ್ಟು ಒಳ್ಳೆಯದು. ಹಾಗೆ ಅದರಿಂದ ಸ್ವಲ್ಪ ನಿಮಗೆ ಬೇರೆಯವ್ರ ತೊಂದರೆಗಳಾಗಬಹುದು, ಸ್ವಲ್ಪ ನಿಮಗೂ ಕೂಡ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳಬಹುದು. ಹಾಗಾಗಿ ಇವತ್ತು ಸ್ವಲ್ಪ ಆದಷ್ಟು ನೀವು ಶಾಂತವಾಗಿ ವರ್ತಿಸಿ. ಮುಂದೆ ವಿಚಾರ ಹೋಗೋಣ. ಧನುಸು ರಾಶಿ. ಇಂದು ನೀವು ಕೆಲವು ಪ್ರಯಾಣಗಳನ್ನು ಮಾಡಬೇಕಾಗಬಹುದು. ಹೊಸ ಸ್ಥಳಗಳನ್ನು ಅನ್ವೇಷಿಸಲು ಇದು ಉತ್ತಮ ಸಮಯ. ಅಂದರೆ ಇವತ್ತಿನ ದಿನ ಧನುಸು ರಾಶಿಯವರಿಗೆ ಪ್ರಯಾಣಗಳು ಏನಾದರೂ ಬೇರೆ ಊರಿಗೆ ಹೋಗುವಂಥದ್ದು, ಇಲ್ಲ ನಿಮ್ಮ ಕೆಲಸದ ಮೇಲೆ ಹೋಗುವಂತಾಗಿರ್ಬೋದು, ಇಲ್ಲ ಟ್ರಿಪ್ ಮೇಲೆ ಏನಾದರೂ ಪ್ರವಾಸಕ್ಕೆ ಹೋಗುವಂತಾಗಿರ್ಬೋದು. ಈ ಒಂದು ವಿಚಾರದಲ್ಲಿ ನಿಮಗೆ ಒಳ್ಳೆ ರೀತಿಯ ದಿನ ಭವಿಷ್ಯ ಅಂತ ಹೇಳ್ಬೋದು. ನಂತರ ಮಕರ ರಾಶಿ. ಇಂದು ನೀವು ನಿಮ್ಮ ಗುರಿಗಳನ್ನು ಸಾಧಿಸಲು ಹೆಚ್ಚು ಶ್ರಮಿಸಬೇಕಾಗುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗುತ್ತದೆ. ಅಂದರೆ ಇವತ್ತು ನೀವು ಯಾವುದೋ ಒಂದು ಹೊಸ ಉದ್ಯೋಗಗಳು, ನಿಮ್ಮ ಗುರಿ ಇದೆ, ಇಂಥದೇ ಇಂಥ ವ್ಯವಹಾರಗಳು ಮಾಡಬೇಕು, ಇವತ್ತು ಈ ಕೆಲಸ ಮಾಡಬೇಕು ಅಂತ ಮುಗಿಸ್ಬೇಕು ಅಂತ ಇದ್ದಲ್ಲಿ ಇದು ತುಂಬ ಉತ್ತಮ ದಿನ ಅಂತ ಹೇಳ್ಬೋದು. ಆದಷ್ಟು ನೀವು ಶ್ರಮ ಪಡಬೇಕು. ಸಣ್ಣ ಪುಟ್ಟ ಅಡೆತಡೆ ಬಂತು ಬಿಟ್ಬಿಡೋದು, ಬೇಡ ಬೇಡಪ್ಪ ಅಂತ ಈ ರೀತಿ ಕೈ ಬಿಡೋದು ಬಿಟ್ಟರೆ ಆಗಲ್ಲ ನಿಮಗೆ. ನೀವು ಶ್ರಮ ವಹಿಸ್ಬಿಟ್ಟು ಇವತ್ತು ಕೆಲಸಗಳು ಮಾಡಿ ಖಂಡಿತವಾಗಿ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ನಿಮ್ಮ ಪ್ರಯತ್ನಗಳಿಗೆ 100% ಇವತ್ತು ಫಲ ಇದೆ. ಸಣ್ಣ ಪುಟ್ಟ ಅಡೆತಡೆ ಬಂತು ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಹಾಗೆ ಆಯಿತಾ. ನಂತರ ಕುಂಭರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಂದು ನೀವು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವಿರಿ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಇದು ಉತ್ತಮ ಸಮಯ. ಇಂದು ನಿಮ್ಮ ಕುಟುಂಬ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಉತ್ತಮ ಒಂದು ಬಾಂಧವ್ಯ, ಪ್ರೀತಿ, ಪ್ರೇಮದಲ್ಲಿ ಚೆನ್ನಾಗಿರ್ತೀರ. ಹಾಗೆ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಓಕೆ, ನಿಮ್ಮ ವೈಯಕ್ತಿಕ ವ್ಯವಹಾರಗಳಾಗಿರ್ಬೋದು, ಆಯಿತಾ, ಹೊರಗಿನ ಕೆಲವು ಜನರದ ಕೆಲಸಗಳಾಗಿರ್ಬೋದು, ಅವರ ವಿಚಾರದಲ್ಲಿ ನೀವು ಮುಂದುವರಿತೀರಿ, ಭಾಗವಹಿಸ್ತೀರಿ, ವಹಿಸ್ತೀರಿ, ಎಲ್ಲ ಯಶಸ್ಸಾಗುತ್ತೆ, ಉತ್ತಮ ದಿನ ಅಂತ ಹೇಳ್ಬೋದು ಇವತ್ತು. ನಂತರ ಮೀನರಾಶಿ. ಇಂದು ನೀವು ನಿಮ್ಮ ಆಧ್ಯಾತ್ಮಿಕ ವಿಷಯಗಳನ್ನು ಬಗ್ಗೆ ಹೆಚ್ಚು ಆಸಕ್ತಿ ವಹಿಸುವಿರಿ. ಧ್ಯಾನ ಮತ್ತು ಯೋಗದಂತಹ ಚಟುವಟಿಕೆಗಳನ್ನು ತೊಡಗಿಸಿಕೊಳ್ಳುವಿರಿ. ಅಂದರೆ ಇವತ್ತು ದೇವರ ಕಾರ್ಯಕ್ರಮದಲ್ಲಿ, ದೇವರ ಭಕ್ತಿ ಭಾವನೆಯಲ್ಲಿ, ಭಜನೆಯಲ್ಲಿ, ಕೀರ್ತನೆ ಕೇಳೋದ್ರಲ್ಲಿ ನಿಮಗೆ ಸ್ವಲ್ಪ ಜ್ಞಾನಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಯಾವುದೇ ರೀತಿಯಲ್ಲಿ ಯಾವುದಾದ್ರು ಒಂದು ದೇವರ ಕಾರ್ಯಕ್ರಮ ಭಾಗವಹಿಸಬೇಕಂದ್ರೆ ಆರಾಮಾಗಿ ಹೋಗಿ ಭಾಗವಹಿಸಬಹುದು, ಯಾವುದೇ ತೊಂದರೆಗಳಿಲ್ಲ ನಿಮಗೆ. ಜ್ಞಾನ ಯೋಗವಂತ ಚಟುವಟಿಕೆಗಳಲ್ಲಿ ಆರಾಮಾಗಿ ಭಾಗವಹಿಸ್ಬೋದು, ಆಯಿತಾ. ಈಗ ಸಂಪೂರ್ಣವಾಗಿ 12 ರಾಶಿಗಳ ಮಾಹಿತಿಯನ್ನು, ದಿನ ಭವಿಷ್ಯವನ್ನು ತಿಳಿದುಕೊಂಡಿದ್ದೀರಾ. ಓಕೆ, 2 ದಿನ ನಾನು ಸ್ವಲ್ಪ ಶನಿವಾರ ಭಾನುವಾರ ಬಿಡುವಿಲ್ಲದ ಕಾರಣ ನಾನು ಲೈವಿಗೆ ಬರಲಿಕ್ಕೆ ಆಗಲಿಲ್ಲ, ಕ್ಷಮೆ ಇರಲಿ. ಹಾಗಾಗಿ ಇವತ್ತು ಬಿಡುವಿದ್ದ ಕಾರಣ 1ರಿಂದ 1.5 ಅವರ್ ಆದಷ್ಟು ನಾನು ಲೈವನ್ನು ಕಂಟಿನ್ಯೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗೆ ನಮ್ಮದು ಯೂಟ್ಯೂಬ್ ಚಾನಲ್ ನೋಡಿದಿರ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಿಮಗೆ ದಿನ ದಿನ ಕೆಲವು ರೆಮಿಡೀಸ್ ಬಗ್ಗೆ ಮತ್ತು ಕೆಲವು ಸಲಹೆಗಳ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀವಿ, ಅದನ್ನು ಫಾಲೋಅಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಮುಂದೆ ಮಾಡುವಂಥ ಯಾವುದೇ ವಿಡಿಯೋಗಳು ಕೂಡ ನಿಮಗೆ ಅನುಕೂಲಗಳು ಆಗಿರುತ್ತೆ. ಯಾವುದೇ ಅನುಕೂಲ ಇದ್ದಂಥ ವಿಡಿಯೋಗಳನ್ನು ಮಾಡ್ತೀವಿ, ಅನಾನುಕೂಲ ಇದ್ದಂಥ ವಿಡಿಯೋಗಳು ಮಾಡೋದಿಲ್ಲ. ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥ ಕೆಲವು ವಿಡಿಯೋಗಳು ಮಾತ್ರ ಮಾಡ್ತೀವಿ ನಾವು. ಹಾಗಾಗಿ ನಮ್ಮ ವಿಳಾಸಕ್ಕೆ ನಮ್ಮ ನೇರವಾಗಿ ಬಂದು ಭೇಟಿಯಾಗುವುದಾದರೆ ನೇರವಾಗಿ ನನ್ನ ಆಫೀಸಿಗೆ ಬಂದು, ನನ್ನ ಮನೆಗೆ ಬಂದು ಭೇಟಿಯಾಗ್ಬೋದು. ನನ್ನ ಮನೆ ವಿಳಾಸ ಬಂದು ನಂಬರ್ 15, ಮೈಸೂರು ರಸ್ತೆ, ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಹಿಂಭಾಗ ಇದೆ, ಬೆಂಗಳೂರಲ್ಲಿ. ಓಕೆ, ಬರೋ ಮುಂಚಿತವಾಗಿ ಪೂರ್ವ ನಿಗದಿಯಾಗಿ ಕರೆ ಮಾಡಿಕೊಂಡು ಬಂದರೆ ಒಳ್ಳೆಯದು. ಬೆಳಿಗ್ಗೆ 10ರಿಂದ ಸಾಯಂಕಾಲ 7:30 ತನಕ ಇರ್ತೀವಿ ನಾವು. ಬರೋ ಮುಂಚೆ, ಭೇಟಿಯಾಗೋ ಮುಂಚೆ ಬಂದು ಕರೆ ಮಾಡಿಕೊಂಡು ಬರಬೇಕು. ನನ್ನ ಗುರು ಕಾಣಿಕೆ 501 ರೂಪಾಯಿ ಇರುತ್ತೆ. ಒಬ್ಬರ ಬಗ್ಗೆ ಭವಿಷ್ಯ ತಿಳ್ಕೊಳ್ಳೋಕ್ಕೆ, ಜಾತಕ ವಿಶ್ಲೇಷಣೆ ತಿಳಿಸೋದಕ್ಕೆ, ಕವಡೆ ಶಾಸ್ತ್ರ ಆಗಿರ್ಬೋದು, ಬೇರೆ ಯಾವುದೇ ವಿಚಾರಗಳು ಕೇಳುವಾಗಿರ್ಬೋದು, 501 ರೂಪಾಯಿ ಗುರು ಕಾಣಿಕೆ ಇರುತ್ತೆ. ಇವತ್ತು ನಿಮ್ಮ ಭವಿಷ್ಯಗಳು ಏನಾದರೂ ತಿಳಿದುಕೊಳ್ಬೇಕು ಅಂತ ಆಸಕ್ತಿ ಇದ್ದಲ್ಲಿ ನಿಮ್ಮ ಹೆಸರು, ಹುಟ್ಟಿದ ಸಮಯ ಮತ್ತು ಹುಟ್ಟಿದ ದಿನಾಂಕ, date of birth, time of birth ಮತ್ತು ಹುಟ್ಟಿದಂಥ ಊರು, ಜಿಲ್ಲೆ, ನಿಮ್ಮ ತಾಲೂಕು ಆಗಿರ್ಬೋದು, ನಿಮ್ಮ ಹಳ್ಳಿಗಳಾಗಿರ್ಬೋದು, ಈ ಥರ ಯಾವುದಾದ್ರು ಕೊಡುವಂಥ ಅವಶ್ಯಕತೆ ಡೈರೆಕ್ಟ್ ಜಿಲ್ಲೆ ಕೊಟ್ಟರೆ ಆಯಿತು. ಇಂಥ ಮಾಹಿತಿಗಳು ಕೊಟ್ಟರೆ ನಿಮ್ಮ ಭವಿಷ್ಯಗಳನ್ನು ತಿಳಿಸ್ತೀವಿ. ಹಾಗೆ ಯಾವ ವಿಷಯಗಳ ಬಗ್ಗೆ ನಿಮಗೆ ಪ್ರಶ್ನೆ ತಿಳ್ಕೋಬೇಕು ಅಂತ ಮಾಹಿತಿ ಇದ್ದಲ್ಲಿ ನನಗೆ ಡೀಟೇಲ್ಸ್ ಕಳಿಸ್ಕೊಟ್ರೆ ಮಾಹಿತಿಗಳನ್ನು ಕೊಡ್ತೀವಿ ಎಂಬುದು. ಓಕೆ, ಹಾಗೆ ನಿಮಗೇನಾದರೂ ವೈಯಕ್ತಿಕ ನಿಮ್ಮ ಗುಪ್ತ ಸಮಸ್ಯೆಗಳಿದ್ದಲ್ಲಿ ನಾನಿಲ್ಲಿ ಚಾಟ್ ಮಾಡಲಿಕ್ಕಾಗಲ್ಲ, ನಿಮಗೆ ಮುಜುಗರ ಆಗುತ್ತೆ, ನಾನು ನಿಮ್ಮ ನೇರವಾಗಿ ಮಾತಾಡಬೇಕು, ಭೇಟಿ ಆಗಬೇಕಂತಿದ್ರೆ ನೇರ ಬಂದು ಭೇಟಿಯಾಗಿ ಅದು ಮಾತಾಡಬೇಕು ಅಂತ ಹೇಳಿದ್ರೆ ನನ್ನ ಫೋನ್ ನಂಬರಿಗೆ ನಾನು ನೇರವಾಗಿ ಕರೆ ಮಾಡ್ಬೋದು. ನನ್ನ ಫೋನ್ ನಂಬರ್ 9686999517. ಹಾಗೆ ಕನ್ನಡದಲ್ಲಿ ಹೇಳ್ತೇನೆ, 9686999517. ಈ ನಂಬರಿಗೆ ನನಗೆ ನೇರವಾಗಿ ಕರೆ ಮಾಡ್ಬೋದು. ಇವಾಗ ಒಂದು 2:30 ನಂತರ ನನಗೆ ನೇರವಾಗಿ ಕರೆ ಮಾಡಿದ್ರೆ ನಿಮಗೆ ಏನಾದರೂ ವಿಷಯಗಳಿದ್ದಲ್ಲಿ ಫೋನಲ್ಲಿ ಕೆಲವು ಮಾಹಿತಿಗಳನ್ನು ತಿಳಿಸಿ. ಅಲ್ಲೇ date of birth, time of birth, birth place, ಅದು ಯಾವುದೇ ರೀತಿಯಲ್ಲಿ ಮಾಹಿತಿ ನಿಮ್ಗೆ ಗೊತ್ತಿಲ್ಲ ಅಂದರೂ ಕೂಡ ನಿಮ್ಮ ಹೆಸರು, ವಯಸ್ಸು, ಫೋಟೋ ಕಳಿಸ್ಕೊಟ್ರು ಫೋಟೋ ಮುಖಾಂತರವಾಗಿ ನಮ್ಮ ಕವಡೆ ಶಾಸ್ತ್ರ ನೋಡಿಕೊಂಡು ಅದರ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ವಿಷಯಕ್ಕೆ ಬರೋಣ. ಕರ್ನಾಟಕ ಬಾಯ್, ನನ್ನ ಹೆಸರು ಹೇಳಿ ಗುರುಜಿ, ಆದರೆ ಅಷ್ಟೇ ಹೇಳಬೇಕು, ಇಲ್ಲ ಅಂದರೆ ಗುರುಜಿನೇ ಅಲ್ಲ. Okay, costly boy said hi, costly boy like ಆಗಿದೆ. ಓಕೆ ಸರ್, ನಮಗೆ ಮಕ್ಕಳು ಇಲ್ಲ, ಮಕ್ಕಳ ಭಾಗ್ಯ ಇದೆಯಾ ತಿಳಿಸಿಕೊಡಿ ದಯವಿಟ್ಟು. ರಂಗನಾಥ್ ಪಿ ಅವರೇ, ನಿಮ್ಮದು ಮತ್ತು ನಿಮ್ಮ ವೈಫುದು ಇಬ್ಬರದು date of birth, time of birth ಮತ್ತು ಬರ್ತ್ ಪ್ಲೇಸ್ ಇಬ್ಬರದು ಮಾಹಿತಿ ಕಳಿಸ್ಕೊಟ್ರೆ ಇಬ್ಬರ ಜಾತಕ ಹೊಂದಾಣಿಕೆ ಫಸ್ಟ್ ನೋಡಬೇಕು. ಓಕೆ, ಯಾರ ಜಾತಕದಲ್ಲಿ ತೊಡೆ ಇದೆ, ಅಡೆತಡೆಗಳಿದೆ, ಅಂದ್ರೆ ಯಾವುದೇ ರೀತಿಯಲ್ಲಿ ಗೊಂದಲಗಳಿದೆ ಎಂಬುದು ಸಂಪೂರ್ಣವಾಗಿ ಒಂದ್ಸಲ ಪ್ರಶ್ನೆ ಇಟ್ಕೊಳ್ಬೇಕು. ನಿಮ್ಮ ಜಾತಕದಲ್ಲಿ ಪ್ರಾಬ್ಲಮ್ ಇದೆಯಾ ಇಲ್ಲ ಅವರ ಜಾತಕದಲ್ಲಿ ಏನೋ ಪ್ರಾಬ್ಲಮ್ ಇದೆ ಎಂಬುದು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಹೇಳಬೇಕಾಗತ್ತೆ. ಹಾಗಾಗಿ ನೀವು ಮಾಹಿತಿಯನ್ನು ಕಳಿಸ್ಕೊಡಿ ಸ್ವಾಮಿ.
ದಿನೇಶ್ ಕುಮಾರ್, ನಮಸ್ತೆ sir, my name is Sahana, I am studying 9th standard. Sahana ಅವರೇ, ನಿಮ್ಮದು ಪೂರ್ತಿ ಏನು ಕೇಳಬೇಕು, ಏನು ವಿಷಯ ಎಂಬುದು ಡೀಟೇಲ್ಸನ್ನು ಕಳಿಸ್ಕೊಡಿ. ಹಳ್ಳಿ ಹುಡುಗ ಹಾಯ್ ಅಂತ ಕಳಿಸಿದ್ದೀರಾ, ನಮಸ್ಕಾರ. ನಿಮ್ಮ ಹೆಸರು ಗೊತ್ತಿಲ್ಲ. ಹರ್ಷಿತ ಉಮೇಶ್ ಅವರೇ ನಮಸ್ತೆ ಗುರೂಜಿ ಅಂತ ಕಳಿಸಿದ್ದೀರಾ, ನಮಸ್ತೆ ಅಮ್ಮ ಹರ್ಷಿತ ಉಮೇಶ್ ಅವರೇ. ಅರ್ಚನಾ ಚರಣ್, ಕನ್ಯಾ ರಾಶಿ, ಉತ್ತರ ನಕ್ಷತ್ರ, ನೇಮ್ ಅರ್ಚನಾ. ಅರ್ಚನಾ ಅವರೇ, ಪೂರ್ತಿ ಮಾಹಿತಿ ಕಳಿಸ್ಕೊಡ್ಬೇಕು ಆಯಿತಾ. Date of birth, time of birth, birth place, ಎಷ್ಟು ಮಾಹಿತಿಗಳು ಕಳಿಸ್ಕೊಡ್ಬೇಕಾಗತ್ತೆ ಆಯಿತಾ. ಗುರುಜಿ ನಮ್ಮ ಭವಿಷ್ಯ ಹೇಳಿ. ಹಳ್ಳಿ ಹುಡುಗ ಅಂತ ನೀವು ಹಾಕಿದ್ದೀರಾ. ನಮಸ್ತೆ ನಮಸ್ತೆ ಸರ್, ನಿಮ್ಮ ಹೆಸರು, date of birth, time of birth ಮತ್ತು ಬರ್ತ್ ಪ್ಲೇಸ್ ಮಾಹಿತಿ ಕಳಿಸ್ಕೊಟ್ರೆ ನಿಮ್ಮ ಜಾತಕವನ್ನು ತೆಗೆದು ನಿಮ್ಮ ವಿಷಯಗಳ ಬಗ್ಗೆ ಏನು ವಿಷಯ ತಿಳ್ಕೊಂಡು ನಿಮ್ಮ ಮಾಹಿತಿಗಳನ್ನು ತಿಳಿಸ್ತೀವಿ. ಮತ್ತು ಮುಖ್ಯವಾಗಿ ಯಾವ ವಿಷಯಗಳ ಬಗ್ಗೆ ತಿಳ್ಕೋಬೇಕು ಎಂಬುದು ಮಾಹಿತಿ ಕಳಿಸ್ಕೊಡ್ಬೇಕಾಗತ್ತೆ ಆಯಿತಾ. ಯಾರಾದರೂ ಮಾಹಿತಿಗಳು ಕಳಿಸಿಕೊಟ್ಟಿದ್ದಲ್ಲಿ ಅವರ ಭವಿಷ್ಯವನ್ನು ಹೇಳಲಿಕ್ಕೆ ನಾನೀಗ ಪ್ರಯತ್ನ ಮಾಡ್ತೇನೆ. ಯಾರು ಡೀಟೇಲ್ಸ್ ಎಲ್ಲ ಪೂರ್ತಿ ಮಾಹಿತಿ ಯಾರು ಕಳಿಸ್ತಾ ಇಲ್ಲ, ಹಾಗಾಗಿ ಪೂರ್ತಿ ಮಾಹಿತಿ ಏನಾದರೂ ಕಳಿಸಿಕೊಟ್ಟಿದ್ದಲ್ಲಿ ಖಂಡಿತವಾಗಿ ಇನ್ನೊಂದು 1 ಅವರ್ ನಾನು ಫ್ರೀ ಇದ್ದೀನಿ. ಆ ಬಿಡುವಿನ ಸಮಯದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೊಡ್ತೀವಿ. ಹಾಗಾಗಿ ನಾನು ಶನಿವಾರ ಲಾಸ್ಟ್ ಟೈಮ್ ಲೈವ್ ಮಾಡಿದಾಗ ಒಂದು ಇನ್ನೂ 2-3 ಜನರದ್ದು ಕೆಲವೊಂದು ಭವಿಷ್ಯವನ್ನು ಹೇಳೋದು ಬಾಕಿ ಇತ್ತು. ನಂತರ ಅವರಿಗೆ ರಿಪ್ಲೈ, ಅವರೇ ನನಗೆ ನಂಬರ್ ಕೊಟ್ಟರು ಕೂಡ ಅವ್ರು ನನಗೆ ಫೋನ್ ಮಾಡಲಿಲ್ಲ ಅವರು ರಿಟರ್ನ್. ಹಾಗಾಗಿ ಯಾಕಂದರೆ ಸಮಯದ ಅಭಾವ ಇದ್ದ ಕಾರಣ ಅವರ ಬಗ್ಗೆ ಏನು ಮಾಹಿತಿ ತಿಳಿಸೋಕ್ಕಾಗಿಲ್ಲ, ಕ್ಷಮೆ ಇರಲಿ. ನಂಬರೆಲ್ಲ ಕೊಟ್ಟಿದ್ದೀನಿ ಅವ್ರಿಗೆ ನಾನು, ಅವ್ರು ನನಗೆ ರಿಟರ್ನ್ ಯಾವುದೇ ರೀತಿ ಕಾಲ್ ಮಾಡಲಿಲ್ಲ. ಓಕೆ, ಅವರು ಬಿಡುವಿದ್ದಾಗ ಕಾಲ್ ಮಾಡ್ತಾರೆ, ಸಂತೋಷ. ಅರ್ಚನಾ ಚರಣ್ ಅವರೇ, ಡೀಟೇಲ್ಸು ಅರ್ಧಂಬರ್ಧ ಕಳಿಸಿದ್ದೀರಾ, ಕನ್ಯಾ ರಾಶಿ, ಉತ್ತರ ನಕ್ಷತ್ರ ಕಳಿಸಿದ್ದೀರಾ. ಯಾವ ವಿಷಯಗಳು ಕೇಳಬೇಕು ಮತ್ತು ಏನು ಮಾಹಿತಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಕೊಟ್ಟರೆ ನಿಮ್ಮ ಭವಿಷ್ಯ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀವಿ.
ಕೆಲವರು ಸುಮ್ಮನೆ ವಿನಾಕಾರಣ ಚಾಟ್ ಮಾಡ್ತಾರೆ. ನಂತರ ಕೆಲವೊಂದು ಮಾಹಿತಿ ಕೊಡಿದರೆ ಮಾಹಿತಿ ಕೊಡೋದಿಲ್ಲ, ಅದರಲ್ಲಿ ಚಾಟಿಂದ ಕ್ಲೋಸ್ ಮಾಡ್ಕೊತಾರೆ. ಈ ಥರ ಕೆಲವೊಂದು ಸಂದರ್ಭ ಆಗಿದೆ. ಅವರೆಲ್ಲ ಭವಿಷ್ಯ ಜಾತಕ ಎಲ್ಲ ಓಪನ್ ಮಾಡಿರ್ತೀವಿ ನಾವು. ನಂತರ ಅವರು ರಿಪ್ಲೈ ಮಾಡೋದ್ರ ಬಗ್ಗೆ ಯಾವ ಥರ ರಿಪ್ಲೈ ಮಾಡಿರಲ್ಲ. ಆ ಥರ ಕೆಲವೊಂದು ಸಂದರ್ಭಗಳು ಆಗಿದೆ. ಹಾಗಾಗಿ ನಿಮಗೆ ಪೂರ್ಣ ರೀತಿಯಲ್ಲಿ ಬಿಡುವಿದ್ರೆ ಮಾತ್ರ ಲೈವಿಗೆ ಬನ್ನಿ, ನಿಮ್ಮ ವಿಷಯಗಳು ಸಂಪೂರ್ಣ ಏನೆಂದು ತಿಳಿದುಕೊಳ್ಳಿ. ಏನೋ ಗುಪ್ತ ವಿಷಯಗಳು ಇದ್ದಲ್ಲಿ, ಚಾಟ್ ಮಾಡಲಿಕ್ಕೆ ಅನಾನುಕೂಲ ಇದ್ದಲ್ಲಿ ನನ್ನ ಫೋನ್ ನಂಬರಿಗೆ ನೇರವಾಗಿ ಕರೆ ಮಾಡಿ ಮಾತಾಡಬಹುದು. ನನ್ನ ಅಕೌಂಟಿಗೆ ಹೋದರೆ Daivashakthi ಅಕೌಂಟ್, ನನ್ನ ಅಡ್ರೆಸ್ಸು, ನನ್ನ ಫೋನ್ ನಂಬರು, ನಮ್ಮ ಬಗ್ಗೆ ಸಂಪೂರ್ಣ ಮಾಹಿತಿಗಳು ನಿಮಗೆ ಸಿಗುತ್ತೆ ಅಲ್ಲಿ. ಆಯಿತಾ? ಇಂದಿನ ಪಂಚಾಂಗ ಬಗ್ಗೆ ತಿಳ್ಕೊಂಡಿದ್ದೇನೆ. ಹಾಗಾಗಿ ಯಾವ್ಯಾವ ರಾಶಿಗೆ ಏನು ದಿನ ಭವಿಷ್ಯ ಇದೆ ಅಂತ ತಿಳ್ಕೊಂಡಿದ್ದೀರಾ. ಇದಕ್ಕಿಂತ ಮುಂಚೆ ನಾನು ಕೆಲವು ನಿಮ್ಮ ರಾಶಿಗೆ ಯಾವ ಗೋತ್ರಗಳು ಬರುತ್ತೆ ಎಂಬುದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಿಮ್ಮ ಶುಭವಾರ ಯಾವುದು, ನಿಮ್ಮ ರಾಶಿಗೆ ಶುಭವಾರ ಯಾವುದು, ಶುಭ ದಿನ ಯಾವುದು ಮತ್ತು ಶುಭ ಸಂಖ್ಯೆ ಯಾವುದು, ಶುಭ ಹರಳುಗಳು ಯಾವುದು ಎಂಬುದು ಕೂಡ ಹಿಂದಿನ ಕೆಲವೊಂದು ಲೈವ್ ಪ್ರೋಗ್ರಾಮಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಯಾವ ಚರಣಕ್ಕೆ ಯಾವ ರಾಶಿ ನಕ್ಷತ್ರ ಬರುತ್ತೆ ಎಂಬುದು ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಹಾಗಾಗಿ ಅದನ್ನು ಕೂಡ ನೀವು ಹಿಂದಿನ ಚಾಟ್ಗಳಿಗೆ, ಹಿಂದಿನ ಲೈವ್ ವಿಡಿಯೋಗಳಿಗೆ ಹೋದರೆ ಅಲ್ಲಿ ಎಲ್ಲ ಮಾಹಿತಿಗಳು ಸಿಗುತ್ತೆ. ಮತ್ತು ನಮ್ಮ ಪೋಸ್ಟ್ ಕೂಡ ಇದೆ, ಆ ಪೋಸ್ಟಲ್ಲಿ ಕೆಲವೊಂದು ಮಾಹಿತಿಗಳು ಸಿಗುತ್ತೆ. ಕೆಲವು ರೆಮಿಡೀಸ್ ಇದೆ, ಕೆಲವೊಂದು ಯಾವ್ಯಾವ ಸಮಸ್ಯೆಗೆ ಏನೇನು ರೆಮಿಡೀಸ್ಗಳು ಮಾಡಬೇಕು. ಯಾಕಂದರೆ ಅದು ರೆಮಿಡೀಸ್ ಯಾವ ಉದ್ದೇಶಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಕೆಲವರಿಗೆ ಪೂಜಾ ಹೋಮ ಹವನಗಳನ್ನು ಮಾಡಿಸೋದಕ್ಕೆ ಮತ್ತು ಪೂಜಾ ವಿಧಿವಿಧಾನ ಮಾಡೋದಕ್ಕೆ ಕೆಲವೊಂದು ಹಣಕಾಸಿನ ಅಭಾವಗಳಿರುತ್ತೆ. ಹಾಗಾಗಿ ಅಭಾವ ಇದ್ದಲ್ಲಿ ಅವರಿಗೆ ಇಂಥ ಕೆಲವೊಂದು ರೆಮಿಡೀಸ್ಗಳನ್ನ ಹೇಳಿಕೊಟ್ಟಿದ್ದೀವಿ. ಎಲ್ಲ ಸಮಸ್ಯೆಗಳು ಕೂಡ ರೆಮಿಡೀಸ್ ಇದ್ದೇ ಇದೆ. ಓಕೆ, ಯಾವ ಸಮಸ್ಯೆಗಳಿಗೆ ಪರಿಹಾರ ಇಲ್ಲದೇ ಇರೋದು ಯಾವುದೂ ಇಲ್ಲ. ಓಕೆ, ಹಾಗಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇದೆ. ಆ ಪರಿಹಾರಗಳನ್ನು ಶ್ರದ್ಧೆ ಭಕ್ತಿಯಿಂದ ನಾವು ಹೇಳಿದಂಥ ಕೆಲವು ತಂತ್ರ ಮಂತ್ರಗಳಾಗಿರ್ಬೋದು ಮತ್ತು ವಿಧಿವಿಧಾನಗಳಾಗಿರ್ಬೋದು ಮತ್ತು ಕೆಲವೊಂದು ಏನೇನು ಬಳಕೆ ವನಸ್ಪತಿಗಳು ಬಳಕೆ ಮಾಡಬೇಕು ಯಾವ್ಯಾವ ಸಮಸ್ಯೆಗೆ ಅದರ ತಕ್ಕಂತೆ ನೀವು ಶ್ರಮ ತಕ್ಕು ಮಾಡಿ ಹಾಕಿದ್ದಲ್ಲಿ ಖಂಡಿತ ಫಲ ಸಿಗುತ್ತೆ. ಅದು ಕೆಲವೊಂದು ಟೈಮ್ ಹಿಡಿಯುತ್ತೆ. ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಮಾಡಿ ಮುಗಿಸುವಂಥ ಸಮಸ್ಯೆಗಳು ಇರಲ್ಲ ನಿಮಗೆ. ಹಾಗೆ ಅದು ಸ್ವಲ್ಪ ಕೆಲವು ವಿಧಿವಿಧಾನ ದೇವರಿಗೆ ಮೊರೆ ಹೋಗಿದ್ದಲ್ಲಿ ಯಾವ ಸಮಸ್ಯೆಗೆ ತೊಂದರೆ ತಾಪತ್ರೆ ಬರುವುದಿಲ್ಲ. ದೇವರಿಗೆ ಮುಖ್ಯವಾಗಿ ಮೊರೆ ಹೋಗಬೇಕು. ಖಂಡಿತವಾಗಿ ಆ ದೇವರ ಅನುಗ್ರಹ, ಆ ರಾಯರ ಅನುಗ್ರಹ, ನಾವು ನಂಬಿ ನಿಮ್ಮ ಮನೆ ದೇವರ ಅನುಗ್ರಹದಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆಗೆ ಅತಿ ಶೀಘ್ರದಲ್ಲಿ ಪರಿಹಾರ ಸಿಕ್ಕೇ ಸಿಗುತ್ತೆ. ಆ ರೆಮಿಡೀಸ್ಗಳನ್ನು ವಿಡಿಯೋ ಪೋಸ್ಟಿಗೆ ಹೋದರೆ ಅದೆಲ್ಲ ಮಾಹಿತಿಗಳು ಸಿಗುತ್ತೆ. ನಮ್ಮ ಫೇಸ್ಬುಕ್ ಅಕೌಂಟಿಗೆ ಹೋಗ್ಬೋದು, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ಹೋಗ್ಬೋದು. Daivashakthi ಟೈಪ್ ಮಾಡಿದ್ರೆ ಸಿಗುತ್ತೆ. ಆ ಅಕೌಂಟಿಗೆ ಹೋಗಿ ನಿಮ್ಮ ಬಗ್ಗೆ ಏನು ಯಾವುದೇ ರೀತಿ ನಿಮ್ಮ ಸಮಸ್ಯೆಗೆ ಅನುಕೂಲ ಆಗುವಂಥ ರೆಮಿಡೀಸ್ ಯಾವುದನ್ನು ಚಾಯ್ಸ್ ಮಾಡಿಕೊಂಡು ಅದರ ತಕ್ಕಂತೆ ನೀವು ಅದನ್ನು ರೆಮಿಡೀಸ್ ಮಾಡ್ತಾ ಹೋಗಿದ್ದಲ್ಲಿ ಖಂಡಿತ ನಿಮಗೆ ಪೂರ್ಣ ಪ್ರಮಾಣದ ಫಲಗಳು ಸಿಗುತ್ತೆ. ಹಾಗಾಗಿ ಇವತ್ತು ಆಲ್ರೆಡಿ ಒಂದು 22 ನಿಮಿಷಗಳು ಲೈವ್ ಮಾಡಿದ್ದೀನಿ. ಯಾರು ಅವರವರ ಮಾಹಿತಿಗಳನ್ನು ಯಾವುದೇ ರೀತಿಯಲ್ಲಿ ಕಳಿಸ್ಕೊಟ್ಟಿಲ್ಲ. ಹಾಗಾಗಿ ಅವರಿಗೆ ಬಿಡುವಿಲ್ಲ ಕಾಣಬೇಕು. ಹಾಗಾಗಿ ಅವರಿಗೆ ಬಿಡುವಿದ್ದಲ್ಲಿ ಖಂಡಿತವಾಗಿ ನಮಗೆ ಮಾಹಿತಿ ಕಳಿಸ್ಕೊಟ್ಟೇ ಕೊಡ್ತಾರೆ. ಹೋದ ಸಲ 2-3 ಸಲ ನಾವು ಲೈವ್ ಪ್ರೋಗ್ರಾಮ್ ಮಾಡಿದರೂ ಸಹ ಮೇಲಿನ ಮೇಲೆಗೆ ಕೆಲವು ಚಾಟ್ಗಳು ಬರ್ತಾನೆ ಇತ್ತು. ಹಾಗಾಗಿ ಆಯಿತಾ, ಆದಷ್ಟು ಒಂದು 90-95 ಭಾಗದಷ್ಟು ಎಲ್ಲ ಕ್ಲೈಂಟ್ಗಳಿಗೂ ನಾವು ಉತ್ತರವನ್ನು ಕೊಟ್ಟಿದ್ದೀವಿ. ಇನ್ನು ಕೆಲವರಿಗೂ ಕೆಲವು ಗುಪ್ತವಾದ ವಿಷಯ ಅಲ್ಲೇ ಓಪನ್ ಆಗಿ ಹೇಳ್ಬಿಟ್ಟಿರ್ತೀವಿ. ಕೆಲವೊಂದು ಗುಪ್ತ ವಿಷಯ ಇದೆಯಮ್ಮ ನಿಮ್ಮ ಹತ್ರ, ಅದು ಬೇಕಾದ್ರೆ ಕೇಳಬೇಕಾದ್ರೆ ನೇರವಾಗಿ ಫೋನ್ ಮಾಡಿ ನನಗೆ ಎಲ್ಲ ವಿಷಯಗಳು ತಿಳಿಸ್ತೀರಂತ ಹೇಳಿದ. ಅವರೆಲ್ಲ ದಯವಿಟ್ಟು ಅವರೆಲ್ಲ ಶ್ರದ್ಧೆ ಭಕ್ತಿ ನನಗೆ ಫೋನ್ ಮಾಡಿದ್ದಾರೆ, ಎಲ್ಲ ವಿಷಯಗಳು ತಿಳಿದುಕೊಂಡಿದ್ದಾರೆ. ಓಕೆ, ಅವರು ಕೂಡ ಸಮಾಧಾನಗಳು ಆಗಿದೆ. ಓಕೆ, ನಮ್ಮ ಕಡೆಯಿಂದ ಏನು ಮಾಡಬೇಕು, ಶಕ್ತಿ ಮೀರಿ ಓಕೆ ಏನು ಮಾಡಬೇಕು, ಖಂಡಿತವಾಗಿ ನಿಮ್ಮ ಕಾರ್ಯಗಳನ್ನು ಯಶಸ್ವಿಗೊಳಿಸಲಿಕ್ಕೆ ನಿಮಗೆ ಫಲ ಸಿಗೋದಕ್ಕೆ ಪ್ರಯತ್ನ ಖಂಡಿತವಾಗಿ ಮಾಡಿಕೊಡ್ತೀವಿ. ಓಕೆ, ಒಳ್ಳೆಯ ಉದ್ದೇಶದಲ್ಲಿದ್ದವರು, ಓಕೆ, ಒಳ್ಳೆ ಯಾವುದೇ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯ ಸಮಸ್ಯೆ ಇದ್ದಲ್ಲಿ ನಿಮಗೆ ಅದನ್ನು ಪರಿಹಾರ ಮಾಡ್ಕೋಬೇಕು ಅಂತ ನಿಮಗೆ ಒಂದು ಪಣ ಇದ್ದಲ್ಲಿ, ಒಂದು ಚಟ ಇದ್ದಲ್ಲಿ, ಒಂದು ಹಠ ಇದ್ದಲ್ಲಿ ಖಂಡಿತವಾಗಿ ನನ್ನ ನಂಬರಿಗೆ ಫೋನ್ ಮಾಡಿ. ಯಾವುದೇ ಥರ ಸಮಸ್ಯೆಗಳಿದ್ದಲ್ಲಿ ಕೂಡ ನಮ್ಮ ಕೈಲಾದಷ್ಟು ನಿಮಗೆ ಪರಿಹಾರವನ್ನು ಮಾಡಿಕೊಡ್ತೀವಿ. 100ಕ್ಕೆ 100ರಷ್ಟು ಆಗದಿದ್ದರೂ ಕೂಡ ಒಂದು 99% ಭಾಗ ಅಷ್ಟು ಮಾಡಿಕೊಡ್ತೀವಿ. ಹಾಗಾಗಿ ಅದು ಕೆಲವೊಂದು ನಿಯಮಗಳಿರುತ್ತೆ ಮತ್ತು ನೀವು ಮಾಡುವಂಥ ಕೆಲವು ನಿಯಮಗಳಿರುತ್ತೆ ಮತ್ತು ನಾವು ಮಾಡುವಂಥ ಕೆಲವು ನಿಯಮಗಳು ಕೂಡ ಇರುತ್ತೆ. ಹಾಗಾಗಿ ಅದು ಎಲ್ಲ ರೀತಿಯಲ್ಲಿ ನಿಯಮ ಪ್ರಕಾರವಾಗಿ ಅದು ಮಾಡುವಂಥ ಸಂದರ್ಭದಲ್ಲಿ ಏನನ್ನು ಮಾಡಬೇಕು ಎಲ್ಲ ಮಾಹಿತಿ ನಿಮ್ಗೆ ಕೊಟ್ಟಿದ್ದೀವಿ. ಅದರ ತಕ್ಕಂತೆ ನೀವು ಮುಂದುವರಿಬೇಕಾಗುತ್ತೆ. ಓಕೆ, ಕೆಲವು ಅರ್ಥ ಆಗದೇ ಇದ್ದವರು ಬೇಕಾದ ನಂಬರಿಗೆ ನೇರವಾಗಿ ಕರೆ ಮಾಡಿ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಓಕೆ, ಆಲ್ ಓವರ್ ಕರ್ನಾಟಕ, ಕರ್ನಾಟಕದಿಂದ ಹೊರಗಿನ ರಾಜ್ಯದವರು ಕೂಡ ಮಾಹಿತಿಗಳನ್ನು ತಿಳ್ಕೊಬೋದು. ಮತ್ತು ಕೆಲವರಿಗೆ kannada ಬರದೇ ಇದ್ದವರಿಗೆ ನನ್ನ ಟೀಮ್, ಓಕೆ, ನನ್ನ ಶಿಷ್ಯವರ್ಗದವರಿಗೆ ಕೆಲವೊಂದು ಭಾಷೆಗಳು ಬರುತ್ತೆ. ಹಾಗೆ ಗುರುವರ್ಗದವರಿಗೆ, ಶಿಷ್ಯವರ್ಗದವರಿಗೆ ಕೆಲವೊಂದು ಭಾಷೆಗಳು ಬರುತ್ತೆ. ತೆಲುಗು ಆಗಿರ್ಬೋದು, ಮಲಯಾಳಿ ಆಗಿರ್ಬೋದು, ಓಕೆ, ತಮಿಳ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಅದಕ್ಕೆ ಇಂಗ್ಲೀಷ್ ಆಗಿರ್ಬೋದು. ಅದಕ್ಕೆ ನಿಮ್ಮ ಲ್ಯಾಂಗ್ವೇಜಿಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಕೇಳಬೇಕು ಅಂದರೆ ನಿಮ್ಗೆ ಅನುಕೂಲ ಇರುತ್ತೆ. ಅಲ್ಲಿಗೆ ನಾನು ಕಾಂಟ್ಯಾಕ್ಟ್ ಮಾಡಿಸಿ ಮೊದಲ ಕಾನ್ಫರೆನ್ಸ್ ಕಾಲಲ್ಲಿ ನಿಮ್ಗೆ ಏನು ಸಲಹೆಗಳು ಬೇಕು ಆ ಸಲಹೆಗಳನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆಯಿತಾ? ಇವಾಗಿನ ದಿನ ವಿಶೇಷ ಮತ್ತು ದಿನದ ಭವಿಷ್ಯ ತಿಳಿಸ್ಕೊಂಡಿದ್ದೀರಾ. 12 ರಾಶಿಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿದುಕೊಂಡಿದ್ದೀರಾ. ಹಾಗಾಗಿ ಇನ್ನೂ ಏನಾದರೂ ವಿಷಯಗಳು ಇದ್ದಲ್ಲಿ, ಏನಾದರೂ ವಿಷಯಗಳು ಕೇಳಬೇಕಾದ್ರೆ ನನ್ನ ನಂಬರಿಗೆ ನೇರವಾಗಿ ಫೋನ್ ಮಾಡ್ಬೋದು. ಯಾಕಂದರೆ ಆವಾಗಿಂದ ನಾನೊಂದು 25 ನಿಮಿಷವರೆಗೂ ಆಯಿತು ಲೈವ್ ಮಾಡ್ತಾಯಿದ್ದೀರಿ, ಯಾವುದೇ ಕರೆಗಳು ಬಂದಿಲ್ಲ. ಮತ್ತು ಯಾರು ಚಾಟ್ಗಳು ಒಂದು 7-8 ಜನ ಚಾಟ್ಗಳು ಮಾಡಿದರು, ಅವರು ಪೂರ್ಣ ಮಾಹಿತಿ ನನಗೆ ಕಳಿಸ್ಕೊಟ್ಟಿಲ್ಲ. ಅವ್ರಿಗೆ ಪೂರ್ಣ ಮಾಹಿತಿಗಳು ಕಳಿಸ್ಕೊಟ್ರೆ ನಾವು ಅವ್ರಿಗೆ ಮುಂದುವರಿಯೋಕ್ಕಾಗತ್ತೆ. ಹಾಗಾಗಿ ಯಾರೂ ಮಾಹಿತಿ ಕಳಿಸ್ಕೊಡ್ತಾ ಇಲ್ಲ. ಹಾಗಾಗಿ ನಾನೀಗ ಲೈವನ್ನು ನಿಲ್ಲಿಸಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರಾದರೂ ಸಂಭಾಷಣೆಗೆ ರೆಡಿ ಆಗಿದೆ, ನಾನು ಅವರಿಗೆ ಮಾತಾಡೋಕ್ಕೆ, ಸಂಭಾಷಣೆ ಮಾಡೋದಕ್ಕೆ, ಓಕೆ, ಅವರ ಒಂದು ಕಮೆಂಟ್ಗಳಿಗೆ, ಚಾಟ್ಗಳಿಗೆ, ಕೆಲವು ಸಮಸ್ಯೆಗಳಿಗೆ ಉತ್ತರ ಕೊಡಲಿಕ್ಕೂ ನಮ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೇ ಯಾರೇ ಯಾವುದೇ ರೀತಿಯಲ್ಲಿ ಕಮೆಂಟ್ ಮಾಡಿಲ್ಲ ಅಂತಂದರೆ ನಮ್ಮ ಮುಂದುವರ್ಸೋಕ್ಕಾಗಲ್ಲ. ಹಾಗಾಗಿ ಓಕೆ, ನಾಳೆ ಇದೇ ಟೈಮಿಗೆ ವೀಕ್ಷಕರೇ ಸಿಗೋಣ. ಓಕೆ, ಇನ್ನು ಕೆಲವರು ನೇರವಾಗಿ ಫೋನ್ ಮಾಡಿದ್ರೆ ಫೋನ್ ಮಾಡಿ, ವಾಟ್ಸಪ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ಯಾವುದೇ ರೀತಿಯಲ್ಲಿ ಮಾಹಿತಿಗಳು ಯಾವುದೇ ಸಮಯದಲ್ಲಿ ಬೇಕಾದ್ರೆ ತಿಳಿದುಕೊಳ್ಳಬಹುದು. ಇಂಥದೇ ಸಮಯ ಅಂತ ಇಲ್ಲ. ನೇರವಾಗಿ ಭೇಟಿಯಾಗೋದಕ್ಕೆ ಮಾತ್ರ ಬೆಳಿಗ್ಗೆ 10ರಿಂದ 7:30ವರೆಗೂ ಸಿಗ್ತೀವಿ ಸಾಯಂಕಾಲ. ಫೋನ್ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ಟೈಮ್ ಅನ್ನೋದಿಲ್ಲ. ಯಾವ ಟೈಮಿಗೆ ನಿಮಗೆ ಯಾವ ಟೈಮಲ್ಲಿ ಕೇಳಬೇಕು ಅನಿಸುತ್ತೋ, ಯಾವ ಟೈಮಲ್ಲಿ ನಿಮಗೆ ಬಿಡುವಿರುತ್ತೋ ಆ ಟೈಮಿನಲ್ಲಿ ನೇರವಾಗಿ ಕರೆ ಮಾಡ್ಬೋದು. ಓಕೆ, ಧನ್ಯವಾದಗಳು ವೀಕ್ಷಕರೇ. ಇವತ್ತಿನ ಸಂಚಿಕೆಲ್ಲ ಮಾಹಿತಿ ತಿಳ್ಕೊಂಡಿದ್ದೀರಿ. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನನ್ನ ನಂಬರಿಗೆ ಫೋನ್ ಮಾಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಇವತ್ತು ಲೈವ್ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಗುರುಭ್ಯೋ ನಮಃ.